DKಶಿ ಅವರ ತಂದೆ ಬಂದರೂ ಕೂಡ ದೇಶವನ್ನ ವಿಭಜನೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಇವತ್ತು eshwarappa ಆಕ್ರೋಶವನ್ನ ಹೊರಹಾಕಿದ್ದಾರೆ. DKಶಿ ತಂದೆ ಬಂದರೂ ಕೂಡ ದೇಶ ವಿಭಜನೆ ಮಾಡಲಿಕ್ಕೆ ಆಗೋದಿಲ್ಲ, ಬಿಜೆಪಿಯವರು ಎಂದಿಗೂ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಲ್ಲ, ರಾಷ್ಟ್ರದ್ರೋಹಿಗಳಿಗೆ ಉತ್ತರ ಕೊಡಲು ಮೋದಿ ಮತ್ತೊಮ್ಮೆ PM ಆಗಬೇಕು ಅಂತ ಕಾಂಗ್ರೆಸ್ ವಿರುದ್ಧ ಶಿವಮೊಗ್ಗದಲ್ಲಿ eshwarappa ಆಕ್ರೋಶವನ್ನ ಹೊರಹಾಕಿದ್ದಾರೆ. DK Shivakumar ಅವರೇ, ನಿಮ್ಮ ತಂದೆಯವರು ಸ್ವರ್ಗದಲ್ಲಿ ಇದ್ದಾರೆ, ಅವರು ಬಂದರೂ ಕೂಡ ದೇಶ ವಿಭಜನೆ ಮಾಡೋಕೆ ಆಗಲ್ಲ, ಬಿಜೆಪಿಯವರು ಕೋಮುವಾದಿಗಳು ಅಂತ ಹೇಳ್ತಾರೆ. ಯಾಕೆ ಅಂದ್ರೆ ಬಿಜೆಪಿಯವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಲ್ಲ, ಹಾಗಾಗಿ ಸುಮ್ಮನೆ ಈ ರೀತಿಯಾಗಿ ಆರೋಪವನ್ನ ಮಾಡ್ತಿದ್ದಾರೆ ಅಂತ ಹೇಳಿ.
ಕೆಲವು ಕಾಂಗ್ರೆಸ್ಸಿಗರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳೇ ಇಲ್ಲ ಅನ್ನೋಂಥ ಮಾತು ಕೆಲವು ಕಾಂಗ್ರೆಸ್ನವರು ಹೇಳ್ತಿದ್ದಾರೆ. ಅದರಲ್ಲಿ DK Shivakumar ಏನು ಗೂಂಡಾ ರೂಪದಲ್ಲೇ ಹೇಳ್ತಾ ಇದ್ದಾರೆ. ಯಾವ ಕಾರಣಕ್ಕೂ ನಾವು ಬಗ್ಗೋದಿಲ್ಲ, ತಗ್ಗೋದಿಲ್ಲ, ಯಾವ ಕಾರಣಕ್ಕೂ ಅಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೇ ಇಲ್ಲ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾರೆ. ಮತ್ತೆ ಯಾಕೆ FSL ರಿಪೋರ್ಟ್ಗೆ ಕೇಳಕ್ಕೆ ಹೊರಟಿದ್ದೀರಿ? ನೀವು ತೀರ್ಮಾನ ಆಗೋಯ್ತಲ್ಲ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಲ್ಲ ಅಂದಮೇಲೆ ಮತ್ತೆ ಯಾಕೆ FSL report ಕಾಯ್ತಾ ಇದ್ದೀರಿ? ಇದು ಒಂದು ಕಡೆ. ಮತ್ತೊಂದು ಕಡೆ ಪರಮೇಶ್ವರ್ ಅವರು FSL report ಬಂದ ಮೇಲೆ ಸಂಬಂಧಪಟ್ಟ ವ್ಯಕ್ತಿಗಳ ಬಗ್ಗೆ, ಅದೇ ರೀತಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಆ ರೀತಿ ಘೋಷಣೆ ಕೂಗಿದ್ದರೆ ಕ್ರಮ ತಗೋತೀವಿ ಅಂದರೆ ರಾಜ್ಯ ಸರ್ಕಾರ ಈ ಒಂದು ವಿಚಾರದಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದೆಯೋ ಇಲ್ಲೋ ಅನ್ನೋಂಥದ್ದನ್ನು ಇಬ್ಬರು ಹೇಳ್ತಾ ಇದ್ದಾರೆ. ಪ್ರಶ್ನೆ ಬೇರೆ. ಹಾಗಾದ್ರೆ ಇವರೆಲ್ಲರೂ ಕಿವಿ ಇಲ್ವಾ? ಎಲ್ಲ ಟಿವಿಗಳಲ್ಲೂ ಬರ್ತಾ ಇದೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ ಟಿವಿಗಳು ಬರ್ತಾ ಇದೆ, ಟಿವಿಗಳು ತೋರಿಸ್ತಾ ಇದ್ದೀರಿ, ಕಣ್ಣಿಲ್ವ ಇವರಿಗೆ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಇಡೀ ದೇಶ ನೋಡಿದೆ ಕೂಗಿದೆ ಅಂತ. ಆ ಕೂಗಿರೋಂಥ ವ್ಯಕ್ತಿ ಯಾರು ಅನ್ನೋದು ನಿಮಗೆ ಗೊತ್ತಿಲ್ವಾ? ಕೇಸ್ ಅಂತ ಹಾಕಿದ್ದೀರಿ ಅಂತಂತೀರಿ, ಯಾರ ಮೇಲೆ ಕೇಸ್ ಹಾಕಿದ್ದೀರಿ? ಯಾರು ಈ ರೀತಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಾರೋ ಅವರು ನಿಮ್ಮ ಸರ್ಕಾರ ಬದುಕಿದ್ರೆ ತಕ್ಷಣ ಅವ್ರು ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಿ. ರಾಜ್ಯಪಾಲರ ಹತ್ರ ಹೋಗೋದು ಇವೆಲ್ಲ ಪದ್ಧತಿಗಳು, ನಾನು ಇಲ್ಲ ಅಂತಿಲ್ಲ. ನಾನು ನಮ್ಮ ಪಕ್ಷ ಏನೇನು ಮಾಡಬೇಕು, ನಮ್ಮ ರಾಜ್ಯಾಧ್ಯಕ್ಷ ಹೆಂಗೆ ಹೇಳ್ಯಾರೋ ಅದ್ರ ಪ್ರಕಾರ ಇಡೀ ಕರ್ನಾಟಕ ರಾಜ್ಯದಲ್ಲಿ ನೆನ್ನೆ ಪ್ರತಿಭಟನೆ ಮಾಡಿದ್ದೇವೆ. ಮತ್ತು ಪ್ರತಿಭಟನೆ ಮಾಡಿದ್ದಕ್ಕೆ ಎಲ್ಲ ಕಡೆಯಿಂದಲೂ ಕೂಡ ಒಳ್ಳೆ ಕೆಲಸ ಮಾಡಿದ್ದೀರಿ ಅಂತ ನಮಗೆ ಜನ ಬೆಂಬಲ ಕೊಡ್ತಿದ್ದಾರೆ. ಈಗ ಅದಕ್ಕೋಸ್ಕರ ಒಬ್ಬ ಕಾಂಗ್ರೆಸ್ಸಿಗರು ಕೂಡ.